ಯುವನಿಧಿ ಯೋಜನೆಯ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಬೇಕಾದ್ರೆ ಇಲ್ಲಿ ಕೆಲವರಿಗೆ ನೀವು ಆಧಾರ್ ನಂಬರ್ ಹಾಕಿ ಡೇಟಾ ಫೆಚ್ ಮಾಡಿದಾಗ ಅಲ್ಲಿ ನಿಮ್ಮ ಯಾವುದೇ ಒಂದು ಡೇಟಾನು ಸಹ ಫೆಚ್ ಆಗೋದಿಲ್ಲ. ಹಾಗಾದರೆ ಇದಕ್ಕೆ ಕಾರಣ ಏನು? ಡೇಟಾ ಫೆಚ್ ಆಗಿಲ್ಲ ಅಂತಂದರೆ ಅಂಥವರಿಗೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಅಮೌಂಟು ಬರುತ್ತಾ ಬರೋದಿಲ್ವಾ? ಹಾಗೆ ಇದ್ರ ಜೊತೆಗೆ ನೀವು ಸ್ಟೇಟಸ್ ಚೆಕ್ ಮಾಡಬೇಕಾದ್ರೆ ನಿಮ್ಮ ಯುವನಿಧಿ ಯೋಜನೆಯ ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಲ್ಲಿ ನಿಮಗೆ ನೋ ಡಾಟಾ ಫೌಂಡ್ ಅಂತ ಬರ್ತಾ ಇದ್ದರೆ ಹಣ ಬರುತ್ತಾ ಬರೋದಿಲ್ವಾ, ಅಂಥವರಿಗೆ ಬರೋದಾದರೆ ಯಾವಾಗ ಹಣ ಬರುತ್ತೆ? ಹಾಗೆ ಇದ್ರ ಜೊತೆಗೆ ಇನ್ನೂ ಕೆಲವರಿಗೆ ಇಲ್ಲಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಪ್ಲಿಕೇಶನ್ ರಿಸೀವ್ಡ್ ಅಂತ ತೋರಿಸ್ತಾ ಇರುತ್ತೆ. ಆ ರೀತಿ ತೋರಿಸಿದ್ರೆ ಅಮೌಂಟು ಬರುತ್ತಾ, ಎಷ್ಟು ತಿಂಗಳಲ್ಲಿ ಅಮೌಂಟ್ ಬರುತ್ತೆ, ಈ ಎಲ್ಲ ಡೌಟ್ಸ್ಗಳಿಗೂ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಇನ್ನು ಯಾರೆಲ್ಲ ಏಪ್ರಿಲ್ ತಿಂಗಳಿನ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಿಲ್ವೋ ಅಂಥವರೆಲ್ಲರೂ ಸಹ ನೀವು ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಡೆನೆ ಬೇಗ ಸಬ್ಮಿಟ್ ಮಾಡಿ. ಇಲ್ಲಿ ಈ ಸೆಲ್ಫ್ ಡೆಕ್ಲರೇಷನ್ನ ಸಬ್ಮಿಟ್ ಮಾಡಿದ್ರೆ ಮಾತ್ರ ನಿಮಗೆ ಪ್ರತಿ ತಿಂಗಳು ಅಮೌಂಟ್ ಬರುತ್ತೆ. ಹಾಗಾಗಿ ಇನ್ನೂ ಯಾರೆಲ್ಲ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಿಲ್ವೋ ಅವರೆಲ್ಲರೂ ಸಹ ಬೇಗ ಸಬ್ಮಿಟ್ ಮಾಡಿ. ಈಗ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಪ್ರತಿ ತಿಂಗಳು ಸಬ್ಮಿಟ್ ಮಾಡಬೇಕು. ಅದರಲ್ಲೂ ಸಹ ನೀವು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ ಅಂಥವರಿಗೆ ಯುವನಿಧಿ ಯೋಜನೆಯ ಹಣ ಇನ್ನು ಮುಂದೆ ಬರೋದಿಲ್ಲ, ಸ್ಟಾಪ್ ಆಗುತ್ತೆ. ಯಾಕೆ ಸ್ಟಾಪ್ ಆಗುತ್ತೆ ಅಂದರೆ ಈಗಾಗಲೇ ಯುವನಿಧಿ ಯೋಜನೆ ಕಂಡೀಷನ್ಸ್ ಪ್ರಕಾರ ಮೂರು ತಿಂಗಳವರೆಗೂ ನೀವೇನಾದರೂ ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ ಅಂಥವರು ಈಗ ನೀವು ಕೆಲಸಕ್ಕೆ ಸೇರಿದ್ದೀರಾ, ಯಾವುದಾದ್ರೂ ಜಾಬಲ್ಲಿ ಇದ್ದೀರಾ ಅಂತ ಹೇಳಿಬಿಟ್ಟು, ಹಾಗಾಗಿ ನಿಮಗೆ ಇನ್ನು ಮುಂದೆ ಹಣ ಬರೋದಿಲ್ಲ. ಈಗ ಒಂದು ವೇಳೆ ಇನ್ನೂ ಕೆಲವರು ಒಂದು ತಿಂಗಳು ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡ್ತಾರೆ, ಇನ್ನೊಂದು ತಿಂಗಳು ಸಬ್ಮಿಟ್ ಮಾಡಿರಲ್ಲ, ಅಂಥವರಿಗೆ ಇಲ್ಲಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಕಂಟಿನ್ಯೂಸ್ ಆಗಿ three months self declaration submit ಮಾಡಿಲ್ಲ ಅಂದರೆ ಅಂಥವರಿಗೆ ಮಾತ್ರ ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟು ಸೆಲ್ಫ್ ಡೆಕ್ಲರೇಷನ್ ಫಾರ್ಮನ್ನು ಸಬ್ಮಿಟ್ ಮಾಡಬೇಕಾದ್ರೆ ಇಲ್ಲಿ ನೀವು ಆಧಾರ್ ನಂಬರನ್ನು ಎಂಟ್ರಿ ಮಾಡಿದ್ರೆ ಸಾಕು. ನೆಕ್ಸ್ಟು ನಿಮ್ಮ ನೇಮ್ ಅಂತ ಇದೆ ನೋಡಿ, ಹೆಸರು ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಆಟೋಮೆಟಿಕ್ಕಾಗಿ ಎಲ್ಲ ಡೀಟೇಲ್ಸು ಫೆಚ್ ಆಗುತ್ತೆ. ಒಂದು ವೇಳೆ ನಿಮಗೇನಾದರೂ ಈ ರೀತಿ ಫೆಚ್ ಆಗ್ತಾ ಇಲ್ಲ ಅಂದರೆ ನೀವು two or three days gap ಬಿಟ್ಟು ನೀವು ಇನ್ನೊಂದು ಸಲ ಟ್ರೈ ಮಾಡಿದ್ರೆ ಆಗ ನಿಮಗೆ ಆಗುತ್ತೆ. ಇನ್ನು ಕೆಲವರಿಗೆ ಒನ್ ಮಂತ್ ಬಿಟ್ಟು ಇನ್ನೊಂದು ನೆಕ್ಸ್ಟ್ ಮಂತು ಟ್ರೈ ಮಾಡ್ತಾ ಇದ್ರೂ ಸಹ ನಿಮಗೆ ಸಬ್ಮಿಟ್ ಆಗ್ತಾ ಇರಲ್ಲ. ಅಂಥವರಿಗೆ ಯಾಕೆ ಸಬ್ಮಿಟ್ ಆಗಲ್ಲ ಅಂದರೆ ಈಗ ನಿಮಗೆ ಫಸ್ಟ್ ಕಂತು ಒಂದಾದರೂ ಕಂತು ನಿಮಗೆ ಯುವನಿಧಿ ಯೋಜನೆ ಬಂದ ಮೇಲೆ ನೀವು ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಬೇಕು, ಆಗ ನಿಮಗೆ ಆಟೋ ಫೆಚ್ ಆಗುತ್ತೆ. ನೆಕ್ಸ್ಟು ಯುವನಿಧಿ ಯೋಜನೆಯ ಸ್ಟೇಟಸನ್ನು ಚೆಕ್ ಮಾಡಬೇಕಾದ್ರೆ ಇಲ್ಲಿ ನೀವು ರೆಫರೆನ್ಸ್ ನಂಬರನ್ನು ಹಾಕಿಬಿಟ್ಟು ಇಲ್ಲಿ ನಿಮ್ಮ ಮಂತನ್ನು ಸೆಲೆಕ್ಟ್ ಮಾಡಿಕೊಂಡು ಪೇಮೆಂಟ್ ಮೇಲೆ click here to get payment ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪೇಮೆಂಟ್ ಡೀಟೇಲ್ಸು ಬರುತ್ತೆ. ಇಲ್ಲಿ ಪೇಮೆಂಟ್ ಡೀಟೇಲ್ಸಲ್ಲಿ ನಿಮಗೆ ಪೇಮೆಂಟ್ ಸ್ಟೇಟಸ್ ಬಂದು ನೋ ಡಾಟಾ ಫೌಂಡ್ ಅಂತ ಕೆಲವ್ರಿಗೆ ಬರ್ತಾ ಇರುತ್ತೆ. ಯಾಕೆ ಈ ರೀತಿ ಬರುತ್ತೆ, ಇದಕ್ಕೆ ಕಾರಣ ಏನು ಅಂತ ನೋಡೋದಾದರೆ ಮೊದಲನೇ ರೀಸನ್ ಬಂದು ಈಗ ನೀವು ರೆಫರೆನ್ಸ್ ನಂಬರನ್ನು ಹಾಕ್ಬಿಟ್ಟು ನೆಕ್ಸ್ಟ್ ಮಂತನ್ನು ಸೆಲೆಕ್ಟ್ ಮಾಡಬೇಕು. ಈಗ ನೀವು ಅಪ್ಲಿಕೇಶನ್ ಹಾಕಿರೋದು ಜನವರಿ ಮಂತು, ಆದರೆ ನೀವು ಸ್ಟೇಟಸನ್ನು ಚೆಕ್ ಮಾಡಬೇಕಾದ್ರೆ ಡಿಸೆಂಬರ್ ಮಂತ್ ಏನಾದರೂ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂದರೆ ಆಗ ನಿಮಗೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ, ಡಾಟಾ not found ಅಂತ ಬರ್ತಾ ಇರುತ್ತೆ. ಹಾಗೆ ಇನ್ನೊಂದು ಪ್ರಾಬ್ಲಮ್ ಏನಾಗಿದೆ, ಎರಡನೇ ರೀಸನ್ ಏನು ಅಂತ ಅಂದರೆ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದ್ಮೇಲೆ ನಮಗೆ ಬೇರೆ ಒಂದು ರೆಫರೆನ್ಸ್ ನಂಬರು ಬರುತ್ತೆ. ಆ ಒಂದು ರೆಫರೆನ್ಸ್ ನಂಬರನ್ನು ಈಗ ನೀವು ಫೆಬ್ರವರಿ ಮಂತಲ್ಲಿ ಸೆಲ್ಫ್ ಡೆಕ್ಲರೇಷನ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಆ ಫೆಬ್ರವರಿ ಮಂತ್ ರೆಫರೆನ್ಸ್ ನಂಬರನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ ಆವಾಗ ನೀವು ಸ್ಟೇಟಸನ್ನು ಚೆಕ್ ಮಾಡಿದ್ರೆ ಆಗಲೂ ಸಹ ನಿಮಗೆ ಇದೇ ರೀತಿ ಡೇಟಾ not found ಅಂತ ತೋರಿಸ್ತಾ ಇರುತ್ತೆ. ಒಂದು ವೇಳೆ ನೀವೇನಾದರೂ ಕರೆಕ್ಟಾಗಿ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿದಾಗ ಫಸ್ಟಿಗೆ ಒಂದು ರೆಫರೆನ್ಸ್ ನಂಬರ್ ಬಂದಿರುತ್ತೆ ನೋಡಿ, ಅಥವಾ ನೀವು ಸೆಲ್ಫ್ ಡೆಕ್ಲರೇಷನ್ ಫಾರಮನ್ನು ಸಬ್ಮಿಟ್ ಮಾಡಿದಾಗ ಅದರಲ್ಲಿ ಎರಡು ರೆಫರೆನ್ಸ್ ನಂಬರ್ ಇರುತ್ತೆ, application reference number, self declaration reference number ಅಂತ. ಅದರಲ್ಲಿ ನೀವು ಅಪ್ಲಿಕೇಶನ್ ರೆಫರೆನ್ಸ್ ನಂಬರನ್ನು ಹಾಕಿ ಪ್ರತಿ ಸಲನೂ ನೀವು ಅದನ್ನು ಆ ಒಂದು ರೆಫರೆನ್ಸ್ ನಂಬರನ್ನೇ ಹಾಕಿಬಿಟ್ಟು ಸ್ಟೇಟಸನ್ನು ಚೆಕ್ ಮಾಡಿದ್ರೆ ಆಗ ನಿಮಗೆ ಸ್ಟೇಟಸ್ಸು ಕರೆಕ್ಟಾಗಿ ಶೋ ಆಗುತ್ತೆ. ನೆಕ್ಸ್ಟು ಇನ್ನೂ ಕೆಲವರಿಗೆ ಸ್ಟೇಟಸನ್ನು ಚೆಕ್ ಮಾಡಿದಾಗ ನಿಮಗೆ ಇಲ್ಲಿ ಪ್ರೆಸೆಂಟ್ ಸ್ಟೇಟಸ್ ಬಂದು ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬರ್ತಾ ಇರುತ್ತೆ. ಅಂದರೆ ನಿಮಗೆ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬಂದರೆ ಯಾವಾಗ ಹಣ ಬರುತ್ತೆ, ಹಣ ಬರುತ್ತಾ ಬರೋದಿಲ್ವಾ ಅನ್ನೋದು ಕೆಲವರ ಡೌಟ್ ಆಗುತ್ತೆ. ಈ ರೀತಿ ಬಂದರೆ ನಿಮ್ಮ ಅಪ್ಲಿಕೇಶನ್ನು ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲದೆ ಅಂತ. ಹಾಗಾದರೆ ಇವರಿಗೆಲ್ಲ ಯಾವಾಗ ಹಣ ಬರುತ್ತೆ ಅಂತ ಅಂದರೆ, ಈಗ ನಿಮಗೆ ಈ ಒಂದು ಏಪ್ರಿಲ್ ಮಂತಲ್ಲಿ ನಿಮಗೆ ಈ ರೀತಿ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲ್ ಅಂತ ಬಂದಿದೆ ಅಂತ ಅಂದರೆ ಈ ಏಪ್ರಿಲ್ ಮಂತಿಂದನೇ ನಿಮಗೆ ಹಣ ಬರುತ್ತೆ. ಏಪ್ರಿಲ್ ಮಂತಿನ ಹಣವನ್ನು ನಿಮಗೆ ನೆಕ್ಸ್ಟ್ ಮಂತು ಮೇನಲ್ಲಿ ಹಾಕ್ತಾರೆ. ಈ ರೀತಿ ನಿಮಗೆ ಹಣ ಬರ್ತಾ ಹೋಗುತ್ತೆ. ನೆಕ್ಸ್ಟು ಮಾರ್ಚ್ ತಿಂಗಳಿನ ನಿಧಿ ಯೋಜನೆಯ ಹಣ ಸರ್ಕಾರ ಇದುವರೆಗೂ ಸಹ ಬಿಡುಗಡೆ ಮಾಡಿಲ್ಲ. ಹಾಗಾದರೆ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದು ಎಲ್ಲರ ಡೌಟ್ ಆಗಿರುತ್ತೆ. ಈಗ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದೇ ಒಂದು ತಿಂಗಳ ಎಂಡಿಂಗ್ ಅಷ್ಟರಲ್ಲೇ ನಾವು ಮಾರ್ಚ್ ಮಂತಿನ ಯುವನಿಧಿ ಯೋಜನೆಯ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಒಂದು ವೇಳೆ ಏಪ್ರಿಲ್ ಮಂತಲ್ಲಿ ಬರಲಿಲ್ಲ ಅಂದರೆ ನೆಕ್ಸ್ಟ್ ಮಂತಲ್ಲಿ ನಿಮಗೆ ಎರಡು ಮಂತಿನ ಹಣನೂ ಸೇರಿಸಿ ನಾವು ವರ್ಗಾವಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.